ಎಲ್ರಿಗೂ ನಮಸ್ಕಾರ. ಈ ರೈತ ಸನ್ಯಾಸಿ ಇವತ್ತೇನಪ್ಪ ಕವರ್ ಇಟ್ಕೊಂಡಿದ್ದಾನೆ ಅಂತ ಅನ್ಕೋಬೋದು. ಏನಪ್ಪ ಅಂದರೆ ಒಂದು ಒಳ್ಳೆ ವಿಶೇಷತೆಯ ಫುಡ್ ತೋರಿಸ್ತೀನಿ. ಅದು ಸಿಟಿಗಳಲ್ಲಿ ನೀವು ಹೋಮ್ ಮೇಡ್ ಆಗಿ ಅಂದರೆ ಮನೇಲಿ ಬೆಳೆದಿರ್ತಕ್ಕಂಥದ್ದು ತಿಂತೀರಾ. ನಾವು ನ್ಯಾಚುರಲ್ ಆಗಿ ಇಲ್ಲೆಲ್ಲ ನಮ್ಮ ತೋಟಗಳಲ್ಲಿ ಈ ಥರ ಬೊದಗಳಲ್ಲಿ ಈ ಥರ ಒಂದು ಒಬ್ಬೆ ಉಣ್ಣಿಗಳಲ್ಲಿ ಬೆಳೆದಿರ್ತಕ್ಕಂಥ ಒಂದು ಒಳ್ಳೆ ಕಾಸ್ಟ್ಲಿಯೆಸ್ಟ್ ಫುಡ್ಡು ಅದು. ಅದಕ್ಕೆ ಇಂಗ್ಲೀಷಲ್ಲಿ ಮಶ್ರೂಮ್ ಅಂತಾರೆ, ಕನ್ನಡದಲ್ಲಿ ಅಣಬೆ ಅಂತಾರೆ. ಅಣಬೆನಲ್ಲಿ ವಿಶೇಷವಾದಂಥ ಇನ್ನೊಂದು ಅಣಬೆ ಇದು. ಇದು ನೋಡ್ಬಿಟ್ರೆ ನೀವು ಖುಷಿ ಪಡ್ತೀರಾ. ಎಷ್ಟು ಚಿಕ್ಕದು ಗೊತ್ತಾ ನೋಡಿ, ತುಂಬ ಚಿಕ್ಕದು, ತುಂಬ ಒಳ್ಳೆ ಟೇಸ್ಟಿ, ಆಮೇಲೆ ಒಳ್ಳೆ ಪ್ರೋಟೀನ್ ಇರ್ತಕ್ಕಂಥದ್ದು. ಇದನ್ನ ಈಗ ಹೂವು ಎತ್ತದಂಗೆ ಎತ್ತೋದಕ್ಕೆ ಭಾಳ ಬೇಜಾರಾಗುತ್ತೆ, ಬಟ್ ಆದರೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಕಡೆ ತುಂಬ ಕಡೆ ಇದು ಇದೆ, ಬಟ್ ಆದರೂ ನಾವು ಅಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಇಲ್ಲೆಲ್ಲ ಹುಡುಕ್ಬೇಕು, ಇಂಥ ಟೈಮಲ್ಲೇ ಸಿಗೋದು. ದಯವಿಟ್ಟು ನಿಮ್ಮ ನಿಮ್ಮ ತೋಟಗಳಲ್ಲಿದ್ದರೆ ಅಣಬೆನಲ್ಲಿ ನಾನಾ ಥರ ಜಾತಿ ಇದೆ, ಹಂಗಂತ ಎಲ್ಲನೂ ತಿನ್ನಕ್ಕೆ ಹೋಗಬೇಡಿ, ಒಳ್ಳೇದ ತಿನ್ನಿ. ನನ್ನ ಡಾರ್ಲಿಂಗ್ ನೋಡಿ ಎಲ್ಲೋ ಇದ್ದ, ಚೂರು ಸೌಂಡ್ ಕೇಳ್ಕೊಂಡು ಓಡ್ ಬಂದ್ಬಿಟ್ಟ. ಅಯ್ಯೋ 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 ಅಯ್ಯೋ, ಬಾರೋ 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 ನನ್ನ ರಾಜ. ಅಯ್ಯೋ ಅಯ್ಯೋ, ಬಿಟ್ಬಿಟ್ಟು ಬಂದ್ಬಿಟ್ರೆ ಹುಡುಕ ಬಂದ್ಬಿಡ್ತೇನೆ ನಾ. ಎಲ್ಲ ರೀ ಸರಿ. ಯಾಕ್ಲಾ ಯಾಕೆ ಎಲ್ಲಿದೆ ನೀನೆಲ್ಲೋಗಿದೆ? ಎಲ್ಲೋಗಿದೆ? ಎಲ್ಲೋಗಿದ್ಲ? ನಿನ್ಯಾರು ಎಲ್ಲೋ ಎಲ್ಲೋ ಹೋಗು ಅಂತಂದರು? ಆ ಓ ಎಲ್ಬೇಕು ಅಲ್ಲೇ ಹೋಗ್ತಾನೆ. ಫೋ. ಎಷ್ಟು ನೀಟಾಗಿ ಎತ್ಕೋಬೇಕು ಅನ್ನೋದನ್ನು ತೋರಿಸ್ತೀನಿ. ಹಿಂಗಿರ್ತದಲ್ಲ ನೋಡು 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 ನೋಡಿ ಹೆಂಗೆ ಬರ್ದು ನೋಡು. ಸುಮ್ಮನಿಲ್ಲ, ಹೋಗ ಕಡೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ. ಇದನ್ನ ಕ್ಲೀನಾಗಿ ನೀರಿಂದ ತೊಳೆದು ಮೊಗ್ಗಣಬೆ ಅಂತಾರೆ ಇದು. ಸ್ಮಾಲ್ ಚಿಕ್ಕ ಚಿಕ್ಕದು, ಬಟ್ ಒಳ್ಳೆ ಟೇಸ್ಟಿ. ಚೆನ್ನಾಗಿ ನೀರಿಗೆ ಹೋಗಿ ಉಣೆ ಹಾಕ್ಬಿಟ್ಟು ಬೇಜಾರು ಒಂಥರ ಮೊಗ್ಗು ಮೊಗ್ಗು ಬಿಡಿಸ್ದಂಗೆ ಆಗುತ್ತೆ. ಅಯ್ಯೋ ಈ ಥರ ಎಲ್ಲ ಅಪರೂಪದಲ್ಲೇ ಅಪರೂಪ ಸಿಗೋದು. ಏನಕ್ಕೆ ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡಿ ಅಂತ ಅಂದರೆ, ನಿಮ್ಮಂಥರೆಲ್ಲ ಈ ಥರ ಎಲ್ಲ ನೋಡಿರಲ್ಲ. ಸುಮ್ಮನೆ ಮಶ್ರೂಮ್ ಅಂತಂದರೆ ಅಲ್ಲೆಲ್ಲೋ ಓಕೆ, ಸಿಟಿನಲ್ಲಿ ಬೆಳೆದಿರೋದು ಅದು ಓಕೆ, ಇದನ್ನು ನೋಡಿಕೊಂಡು ಗೊತ್ತಾಗಲ್ಲ ಯಾವ್ದು ತಿನ್ನಬೇಕು, ಅದೆಷ್ಟು ಇದೇ ಇರುತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಈ ಥರ ಇರುತ್ತೆ ಒರ್ಜಿನಲ್ ಮಶ್ರೂಮ್ ಅಂದರೆ ಹಿಂಗಿರುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸ್ಮೆಲ್ ಹೆಂಗೆ ಬಂದಿದೆ ಗೊತ್ತಾ, ಒಳ್ಳೆ ಸಖತ್ತಾಗಿ ಬರ್ತಿದೆ ಸ್ಮೆಲ್ಲು.